Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಕಮಲಮ್ಮ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಕಮಲಮ್ಮ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣ.
ಎಲ್ಲಿಂದ ಬಂದಿದ್ದೀರಾ ಕಮಲಮ್ಮ ನೀವು?
ಬಸವೇಶ್ವರ ನಗರ ವಾಟರ್ ಟ್ಯಾಂಕಿಂದ.
ಹೌದಾ, ಓಕೆ. ಇವತ್ತು ಖಾನಾವಳಿಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಕಡಲೆಬೇಳೆ ಪಾಯಸ ಮಾಡ್ತಾಯಿದ್ದೀನಿ.
ಸೊ ಕಡಲೆಬೇಳೆ ಪಾಯಸಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಕಡಲೆಬೇಳೆ, ಗಸಗಸೆ, ತೆಂಗಿನಕಾಯಿ ಮತ್ತು ಬೆಲ್ಲ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ತುಪ್ಪ ಮತ್ತು ರವೆ, ಇಷ್ಟು ಬೇಕು ಮೇಡಮ್.
ಓಕೆ, ಸೊ ಇದಿಷ್ಟಿದ್ರೆ ಆಯಿತು.
ಆಯ್ತು.
ಇದಿವಾಗ ಕಡಲೆಬೇಳೆನ ಬೇಯಿಸ್ಕೊಂಡಿದ್ದೀರಾ ಅಲ್ಲ?
ಹಾಂ, ಬೇಯಿಸ್ಕೊಂಡು ತೊಗೊಂಬಂದಿದ್ದೀನಿ ಮೇಡಮ್.
ಓಕೆ, ಸರಿ. ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಿದ್ದಾ?
ಹಾಂ, ಕುಕ್ಕರಲ್ಲಿ ಹಾಕಿ ಬೇಯಿಸಿ.
ಓಕೆ, ಸೊ ಪಾಯಸ ಶುರು ಮಾಡೋಣಲ್ಲ, ಏನು ಬೇಕು ನಿಮಗೀಗ?
ಹಾಂ, ಒಂದು ಇದು ಡಬ್ರಿ ಕೊಡಿ ಮೇಡಮ್, ಬೌಲ್ ಕೊಡಿ.
ಹ್ಞೂ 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 ಒಲೆ ಹಚ್ಕೊಂಡ್ಬಿಡ್ತೀರಾ?
ಇದಕ್ಕೆ ಸ್ವಲ್ಪ ನೀರು.
ಒಲೆ ಹಚ್ಕೊಂಬಿಡಿ. ಸೊ ಒಂದು ಸತಿ ಬೇಯಿಸಿದರೆ ಬೇಗ ಆಗುತ್ತೆ ಅನ್ನೋ ರೀಸನ್ಗೆ ಬೇಯಿಸ್ಕೊಂಡಿದ್ರೆ ಬೇಗ ಆಗಿಬಿಡುತ್ತೆ.
ಹಾಂ, ಹೌದು, ಬೇಗ ಆಗುತ್ತೆ. ಹೌದು.
ಸೊ ಬೇಯಿಸ್ಕೊಂಡು ಬಂದಿದ್ದೀರಾ. ನೀರು ಎಷ್ಟು ತೊಗೋತೀರಾ?
ಸ್ವಲ್ಪ ಇದು ಒಂದು ಅರ್ಧ ಲೀಟರು.
ಅರ್ಧ ಲೀಟ್ರು ನೀರು. ಓಕೆ,
ಹಾಂ, ಮತ್ತು ಇದು ಮಿಕ್ಸಿಗೆ ಹಾಕೋಬೇಕು ಮೇಡಮ್.
ಇದಿವಾಗ ನೀರಿಗೆ ಏನು ಹಾಕ್ಕೊತೀರಾ?
ಕಾಯಿ, ಇದು ಕಡಲೆಬೇಳೆ,
ಹ್ಞೂ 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 ಹಾಕ್ಕೊಂಬಿಡಿ. ಬೇಯಿಸಿರುವಂಥ ಕಡಲೆಬೇಳೆನೇ ಪುನಃ ಒಂದು ಸತಿ ನೀರಿಗೆ ಹಾಕೋದು. ಓಕೆ,
ಬೇಯಿಸಿರೋ ಕಡಲೆಬೇಳೆ ಇದು ಮಿಕ್ಸಿಗೆ ಹಾಕ್ಕೋಬೇಕು ಮೇಡಮ್.
ಹ್ಞೂ ಹ್ಞೂ ಸರಿ. ಮಿಕ್ಸಿಗೆ ಏನೆಲ್ಲ ಹಾಕ್ಬೇಕು ಹೇಳಿಬಿಡಿ.
ಕಾಯಿ, ಏಲಕ್ಕಿ, ಬಾದಾಮಿ.
ಹ್ಞೂ ಹ್ಞೂ
ಬಾದಾಮಿ ತುಂಬ ರುಚಿಯಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ ಮೇಡಮ್.
ಓಕೆ. ಹ್ಞೂ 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 ಸರಿ.
ಒಂದು ಸ್ವಲ್ಪ ಗಸಗಸೆ.
ಹ್ಞೂ ಹ್ಞೂ ಓಕೆ. ಕಾಯಿ, ಏಲಕ್ಕಿ, ಬಾದಾಮಿ ಮತ್ತು ಗಸಗಸೆ ಸ್ವಲ್ಪ ಎಲ್ಲ ಒಂದೊಂದು ಅರ್ಧ ಸ್ಪೂನ್ ಹಾಕಿದ್ದೀರಾ.
ಹಾಂ ಹಾಂ, ಹೌದು, ಮಿಕ್ಸಿಗೆ ಹಾಕ್ಬಿಡ್ತೀನಿ.
ಇದನ್ನು ಮಿಕ್ಸಿಗೆ ಹಾಕ್ಬಿಡೋದಾ? ಓಕೆ
ಆಯಿತಾ ಮೇಡಮ್? ಇದು ಬೆಲ್ಲ ಹಾಕ್ಕೊಳ್ಳಿ ಸ್ವಲ್ಪ.
ಓಕೆ. ಇದಿವಾಗ ಕಾಯಿ ಎಲ್ಲ ಆಗಿದೆ.
ಹಾಂ, ಬೆಲ್ಲ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಎಷ್ಟು ಬೆಲ್ಲ? ಒಂದು ಬೌಲಾ?
ಹಾಂ, ಒಂದು ಬೌಲ್.
ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಹಾಕ್ಕೊಳ್ಳೋದು.
ಒಂದು ಬೌಲ್.
ಸಿಹಿಗೆ ಎಷ್ಟು ಬೇಕೋ ಅಷ್ಟಾ?
ಹಾಂ,
ಓಕೆ. ಇದೆಷ್ಟು ಹಾಕ್ಲಾ?
ಸಾಕು ಮೇಡಮ್ ಅಷ್ಟು.
ಸಾಕಾ? ಸೊ ಆಗಿದೆ ಅನಿಸುತ್ತೆ ಅಲ್ವಾ? ಚೆನ್ನಾಗಿ ರುಬ್ಬಿದೆ.
ಹಾಂ, ಇದು ಸ್ವಲ್ಪ ರವೆ ಹಾಕ್ತೀನಿ ಮೇಡಮ್.
ಈಗ ಏನು ಮಾಡ್ಕೊಳ್ಳೋದು ಇವಾಗ? ಹ್ಞೂ ಹ್ಞೂ ಸರಿ, ಹಾಕ್ಕೊಳ್ಳಿ. ಮತ್ತು ಮನೇಲಿ ಯಾರೆಲ್ಲ ಇದ್ದೀರಾ ಕಮಲಮ್ಮ ಅವರೇ?
ನಾನು, ನನ್ನ ಮಗಳು, ಅಳಿಯ, ಇಬ್ಬರು ಮೊಮ್ಮಕ್ಕಳು.
ಹ್ಞೂ ಹ್ಞೂ ಹೌದಾ?
ನನ್ನ ಮಗಳು ಅಳಿಯ ಇಬ್ಬರು ಡಾಕ್ಟರ್ಸು.
ಹ್ಞೂ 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 ರವೆ ಎಷ್ಟು? ಒಂದು 3 ಸ್ಪೂನ್ ಹಾಕ್ಕೊಂಡ್ರಾ?
ಹಾಂ, ಮತ್ತು ಅದು ಇದು ರುಬ್ಬಿರೋದು ಕೊಡಿ ಮೇಡಮ್.
ಓಕೆ. ಮತ್ತು ಹ್ಞೂ ಹ್ಞೂ ಕಾಯಿ, ಬೆಲ್ಲ, ಗಸಗಸೆ ಎಲ್ಲ ರುಬ್ಬಿರೋವಂಥದ್ದನ್ನು ಹಾಕ್ಕೊಳ್ಳೋದಾ?
ಹಾಂ, ಎಲ್ಲ ಹಾಕಿ ರುಬ್ಬಿರೋದು ಹಾಕಿ.
ಸೊ ಮೊಮ್ಮಕ್ಕಳನ್ನ ನೀವೇ ನೋಡ್ಕೊಳ್ಳೋದಾ?
ಹಾಂ,
ಹ್ಞೂ ಹ್ಞೂ. ಎಷ್ಟು ದೊಡ್ಡವರು ಮೊಮ್ಮಕ್ಕಳು?
ಅದು ಖುಷಿ ದೊಡ್ಡವಳು 9th ಓದ್ತಾ ಇದ್ದಾಳೆ, ಚಿಕ್ಕವಳು ರಿಷಿ 6th ಓದ್ತಾ ಇದ್ದಾಳೆ.
ಹ್ಞೂ ಹ್ಞೂ ಹ್ಞೂ. ಖುಷಿ ರಿಷಿ ಅಂತನಾ?
ಖುಷಿ ರಿಷಿ. ಹಾಂ.
ಹ್ಞೂ, ಹೆಸರು ಚೆನ್ನಾಗಿದೆ ಇಟ್ಟಿದ್ದೀರಾ. ಹ್ಞೂ ಹ್ಞೂ
ಮತ್ತು ದ್ರಾಕ್ಷಿ ಗೋಡಂಬಿ ಹುರ್ಕೋಬೇಕು ಮೇಡಮ್ ತುಪ್ಪದಲ್ಲಿ.
ಹ್ಞೂ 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 ಹ್ಞೂ. ಇನ್ನೇನು ಹಾಕ್ತೀರಾ ಇದಕ್ಕೆ?
ಅಷ್ಟೇ ಅಷ್ಟೆ.
ಇಷ್ಟೇ. ಇವಾಗ ರವೆ ಇದಿವಾಗ ಹಸಿ ರವೆನ ಹಾಕಿದ್ದ ನೀವು ಅದನ್ನು?
ಹ್ಞೂ. ಇಲ್ಲ ಇಲ್ಲ, ಹುರ್ಕೊಂಬಂದಿದ್ದೆ ಮೇಡಮ್.
ನೀವು ಹುರ್ಕೊಂಡಿದ್ದೀರಾ ರವೆನಾ?
ಹಾಂ, ಹೌದು ಹೌದು, ಹಾಂ, ಹಾಕಬೇಕು.
ಹುರಿದಿರೋ ರವೆನ ಹಾಕಿದ್ದು. ಓಕೆ ಓಕೆ, ಸರಿ. ಯಾಕಂದರೆ ಒಂದೊಂದು ಸತಿ ನೀವು ಹುರ್ಕೊಂಡು ಬಂದಿದ್ದೀರ ಅಂದರೆ ಗೊತ್ತಾಗಲ್ಲ ಅಲ್ಲ, ಜನಕ್ಕೆ ಹೇಳಬೇಕು ನಾವು ಯಾವ ಥರ ಅಂತ.
ಇಲ್ಲ ಇಲ್ಲ, ಹಾಂ, ಹುರ್ಕೊಂಡು ಬಂದಿದ್ದೀನಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ, ಸರಿ.
ದ್ರಾಕ್ಷಿ ಗೋಡಂಬಿ ಈಗ ತುಪ್ಪದಲ್ಲಿ ಹುರ್ಕೋತೀನಿ ಮೇಡಮ್.
ಹ್ಞೂ ಹ್ಞೂ. ಇದು ಕುದೀತಾ ಇರಲಿನಾ ಇಲ್ಲಿ? ಈ ಕಡೆ ಇರಲಿ.
ಹಾಂ, ಅದು ರವೆ ಬೇಯ್ತಾ ಇರಬೇಕು ಮೇಡಮ್ ಅದು.
ಹ್ಞೂ ಹ್ಞೂ, ಸರಿ ಸರಿ. ಏನು ಬೇಕು? ತುಪ್ಪ.
ಹ್ಞೂ,
ಹ್ಞೂ ಹ್ಞೂ. ಮತ್ತು ನೀವೇನಾ ಅಡುಗೆ ಮಾಡೋದು ಯಾರು ಮನೇಲಿ?
ನಾನೇ ಮೇಡಮ್.
ಇಬ್ಬರು ಡಾಕ್ಟರ್ಸ್ ಅಂದರೆ ಟೈಮ್ ಇರಲ್ಲ ಅವರಿಗೆ.
ನನ್ನ ಮಗಳು ಅಳಿಯನೂ ಮಾಡ್ತಾರೆ. ನನ್ನ ಅಳಿಯನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಹ್ಞೂ.
ನೀವೇ ಮೇಯ್ನಾಗಿ ನೀವೇ ಮಾಡೋದು, ಅವ್ರ ಅಪರೂಪಕ್ಕೆ ಟೈಮ್ ಇದ್ದಾಗ ಮಾಡ್ತಾರಾ?
ಹಾಂ, ಹೌದು. ಇಲ್ಲ, ಅವರು ಮಾಡ್ತಾರೆ ಮೇಡಮ್.
ಹೌದಾ?
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಸೊ ಯಾವ ಸ್ಟೈಲ್ ಮಾಡೋದು ಇಲ್ಲೇ? ಸೌತ್ ಅಂದರೆ ದಕ್ಷಿಣ ಶೈಲಿನಾ ಅಥವಾ ಯಾವ ಥರದ ಅಡುಗೆ?
ಹಾಂ, ಅದೇ ಇಲ್ಲಿ ಥರನೇ ಮೇಡಮ್, ಸೌತ್ ಕಡೆನೇ.
ಸೌತ್ ಕಡೆದೆ.
ಹ್ಞೂ, ನಾರ್ತ್ ಎಲ್ಲ ಬರೋದಿಲ್ಲ ಮೇಡಮ್.
ಹ್ಞೂ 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 ಹ್ಞೂ. ಸಂಪ್ರದಾಯ ಅಡುಗೆ ಎಲ್ಲ ಜಾಸ್ತಿ ಮಾಡ್ತೀರಾ?
ಹಾಂ
ಸೊ ಒಂದು ಸತಿ ಬೇಯಿಸ್ಕೊಂಡಿದ್ರೆ ಬೇಗ ಎಷ್ಟು ಒಂದು 5-10 ನಿಮಿಷದಲ್ಲಿ ಆಗ್ಬಿಡುತ್ತಾ ಪಾಯಸ?
ಹಾಂ, 10 ನಿಮಿಷದಲ್ಲಿ ಆಗುತ್ತೆ ಮೇಡಮ್.
ಹ್ಞೂ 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 ಹ್ಞೂ.
ಎಲ್ಲ ರೆಡಿ ಆಯಿತು ಮೇಡಮ್.
ಓಕೆ. ಯಾರಿಗಿಷ್ಟ ಇದು? ಮಗಳಿಗಿಷ್ಟನಾ, ಅಳಿಯಂಗೆ ಇಷ್ಟನಾ? ಪಾಯಸ ಇಷ್ಟನಾ? ಮನೇಲಿ ಸಿಹಿ ಎಲ್ಲ ತಿಂತಾರಾ?
ಎಲ್ಲರಿಗೂ ಇಷ್ಟ ಮೇಡಮ್, ಏಕೆಂದರೆ ಇದರಲ್ಲಿ ಏನು ಜಿಡ್ಡಿರೋದಿಲ್ವಲ್ಲ, ಬರೀ ತುಪ್ಪ ಮಾತ್ರ ಹಾಕ್ತೀವಲ್ವಾ, ಅದಕ್ಕೆ ಎಲ್ಲರಿಗೂ ಇಷ್ಟಪಡ್ತಾರೆ.
ಹ್ಞೂ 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 ಹ್ಞೂ. ಓಕೆ ಓಕೆ, ಸರಿ ಸರಿ. ಮತ್ತು ದಿಢೀರ್ ಇದಿವಾಗ ಗಸಗಸೆನೂ ಹುರ್ಕೊಂಡಿದ್ರಾ ನೀವು?
ಹಾಂ, ಗಸಗಸೆನೂ ಹುರ್ಕೊಂಡು ಮಿಕ್ಸಿಲಿ ಹಾಕಿದ್ದು ಮೇಡಮ್.
ಎಲ್ಲದೂ ಹುರಿದಿದ್ದೀರಾ? ಹ್ಞೂ ಹ್ಞೂ, ಸರಿ ಸರಿ.
ಈಗ ರೆಡಿ ಆಯಿತು ಮೇಡಮ್. ಇದು
ಹ್ಞೂ ಹ್ಞೂ ಹ್ಞೂ. ಬಿಸಿ ಬಿಸಿ ಪಾಯಸ ರೆಡಿ ಇದೆ.
ಪಾಯಸ, ಕಡಲೆಬೇಳೆ ಪಾಯಸ ರೆಡಿ ಆಯಿತು.
ಓಕೆ ಓಕೆ. ಸೊ ಪಾಯಸ ಬಿಸಿ ಇರೋದ್ರಿಂದ ಹಾಗೆ ಇಡೋಣ, ತಣ್ಣಗಾಗಲಿ. ಇನ್ನೊಂದೇನೋ ಅಡುಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ರಿ ಅಲ್ವಾ? ಪಾಯಸ, ಮಸಾಲೆ ರೊಟ್ಟಿನಾ?
ಹ್ಞೂ, ಮಸಾಲೆ ರೊಟ್ಟಿ. ಹ್ಞೂ,
ಈಗ ಮಸಾಲ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ರಲ್ಲಮ್ಮ, ಏನೆಲ್ಲ ಸಾಮಗ್ರಿಗಳು ಬೇಕು ಮಸಾಲ ರೊಟ್ಟಿಗೆ?
ಇದರಲ್ಲಿ ಮುಖ್ಯವಾಗಿ ಸೊಪ್ಪುಗಳು, ಅದರಲ್ಲಿ ಯಾವುದ್ಯಾವುದು ಅಂದರೆ ನೆನಪಿರಲ್ಲ ಅಂತ ಬರ್ಕೊಂಬಂದಿದ್ದೀನಿ.
ಹ್ಞೂ ಹ್ಞೂ, ಹೇಳಿ.
ಬಸಳೆ ಸೊಪ್ಪು, ಅದು ಲೋಳೆ ಆಗುತ್ತೆ ಅಂತ ಮೊದಲೇ ಒಗ್ಗರಣೆಯಲ್ಲಿ ಬೇಯಿಸ್ಕೊಂಬಂದಿದ್ದೀನಿ.
ಇದಿವಾಗ ಬಸಳೆ ಸೊಪ್ಪು ಒಗ್ಗರಣೆ ಮಾಡಿ ಬೇಯಿಸಿದ್ದೀರಾ?
ಬಸಳೆ ಸೊಪ್ಪು ಅದು ಬೇಯಿಸ್ಕೊಂಬಂದಿದ್ದೀನಿ.
ಸರಿ.
ಮತ್ತು ಒಂದೆಲಗ, ಅದು ಜ್ಞಾಪಕ ಶಕ್ತಿಗೆ ತುಂಬ ಒಳ್ಳೆಯದದು.
ಹ್ಞೂ
ಮತ್ತು ದಂಟಿನ ಸೊಪ್ಪು 3 ಥರ ಇದೆ, ಅದು 3 ಥರನೂ ಹಚ್ಕೊಂಡು ಬಂದಿದ್ದೀನಿ.
ಹ್ಞೂ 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 ಹ್ಞೂ.
ಮತ್ತು ಗಾಣ್ಕೆ ಸೊಪ್ಪು ಅಂತ ಸಿಗುತ್ತೆ, ಆಮೇಲೆ ಹುಳಿ ಸೊಪ್ಪು ಅಂತ ಸಿಗುತ್ತೆ. ಇದನ್ನೆಲ್ಲ ನಾನು ಮನೆಯಲ್ಲೇ ಬೆಳೆದಿದ್ದೀನಿ, ಟೆರೆಸ್ ಗಾರ್ಡನಲ್ಲಿ.
ಹೌದಾ? ಸರಿ, ಅದು ಆ ಸೊಪ್ಪುಗಳನ್ನೆಲ್ಲ ಇಟ್ಕೊಂಡಿದ್ದೀರಾ.
ಹಾಂ, ಓಕೆ.
ಮತ್ತೆ ಇನ್ನೇನು ಬೇಕು?
ಈರುಳ್ಳಿ, ಹಸಿ ತೆಂಗಿನಕಾಯಿ, ಅಕ್ಕಿ ಹಿಟ್ಟು, ಕಡಲೆಬೇಳೆ, ಜೀರಿಗೆ.
ಹ್ಞೂ ಹ್ಞೂ ಹ್ಞೂ. ಇದಿಷ್ಟು ಮಸಾಲ ರೊಟ್ಟಿಗಲ್ವಾ?
ಹಾಂ,
ಓಕೆ. ಈಗೇನು ಮಾಡ್ಕೋತೀರಾ ಈಗ?
ಇದನ್ನೆಲ್ಲ ಇದು ಒಂದು ಬೌಲಿಗೆ ಕೊಡಿ ಮೇಡಮ್, ಅದರಲ್ಲಿ ಇದು ಬೆರೆಸ್ಕೊತೀನಿ.
ಹಾಂ, ಎಲ್ಲ ಹಿಟ್ಟು ರೆಡಿ ಮಾಡ್ಕೊಳ್ಳೋದಲ್ವಾ?
ಹಾಂ, ಹಿಟ್ಟು ರೆಡಿ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ.
ಓಕೆ.
ಸೊಪ್ಪು ಕೊಡಿ ಮೇಡಮ್.
ಹ್ಞೂ ಹ್ಞೂ. ಇದಿವಾಗ ಭಾರಿ ವಿಶೇಷವಾಗಿ ಎಷ್ಟು ವೆರೈಟಿ ಹಾಕಿದ್ದೀರಾ ಸೊಪ್ಪು?
ಸುಮಾರು ಏಳೆಂಟು ಇದೆ ಮೇಡಮ್ ಇದರಲ್ಲಿ.
ಒಂದು 5-6?
ಆ ಕರಿಬೇವಿದೆ, ಕೊತ್ತಂಬರಿ ಇದೆ.
ಹೌದಾ? ಅದೆಲ್ಲ ಹಸಿ. ಇದು
ಹಸಿದು ಇದು ಮಾತ್ರ ಇದು ಹುರ್ಕೊಂಡಿರೋದು.
ಯಾವುದು? ಪಾಲಕ್ ಮಾತ್ರ?
ಅಲ್ಲ ಅಲ್ಲ, ಬಸಳೆ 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 ಇದು ಹೆಲ್ತಿಗೆ ತುಂಬ ಒಳ್ಳೆಯದಿದು.
ಬಸ್ಲೇನಾ? ಓಕೆ ಓಕೆ, ಸರಿ. ಹ್ಞೂ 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 ಹ್ಞೂ.
ಕಡಲೆಬೇಳೆ ಕೊಡಿ ಮೇಡಮ್.
ಹಸಿ ಕಡಲೆಬೇಳೆನಾ?
ಹಾಂ, ಹಸಿ ಕಡಲೆಬೇಳೆ,
ಹ್ಞೂ ಹ್ಞೂ.
ಈರುಳ್ಳಿ.
ಓಕೆ. ಈಗ ರೊಟ್ಟಿ ಅಂತ ಮಾಡ್ತಾರಲ್ಲ, ಅಕ್ಕಿ ರೊಟ್ಟಿ, ಅದೇ ಥರ ನೀವು ತೊಗೊಂಡಿದ್ದೀರಾ, ಆದರೆ ವಿಭಿನ್ನವಾದ ಸೊಪ್ಪುಗಳನ್ನು ತೊಗೊಂಡಿದ್ದೀರಾ ಆರೋಗ್ಯಕ್ಕೆ ಅಂತ.
ಹಾಂ, ಹೌದು ಹೌದು.
Okay okay. ಮತ್ತು ಜೀರಿಗೆ ಪುಡಿ ಅಲ್ವಾ?
ಜೀರಿಗೆ. ಹ್ಞೂ ಹ್ಞೂ.
ಜೀರಿಗೆನೂ ಬೇಕಾದರೆ ಹಾಕ್ಕೋಬೋದು ಅನಿಸುತ್ತೆ.
ಹಾಂ, ಜೀರಿಗೆನೂ ಹಾಕ್ಕೋಬೋದು.
ಪುಡಿ ಮಾಡೋದಕ್ಕೆ ಆಗಲ್ಲ ಅಂದರೆ ಜೀರಿಗೆನೂ ಹಾಕಿದ್ರೆ ಚೆನ್ನಾಗಿರುತ್ತಲ್ವಾ?
ಹ್ಞೂ, ಹೌದು.
ಹ್ಞೂ ಹ್ಞೂ. ಓಕೆ. ಮತ್ತು ಹ್ಞೂ ಹ್ಞೂ.
ಹಸಿಕಾಯಿ, ಕಾಯಿ ತುರಿ.
ಮತ್ತು ನನಗೆ ನೀವು ಹೇಳಿದ್ದು ತುಂಬ ಖುಷಿ ಆಯಿತು, ನೀವು ಇದಿಷ್ಟು ನಿಮ್ಮ ಟೆರೆಸಲ್ಲಿ ಬೆಳೆಸಿದ್ದೀರಾ ಅಂತ.
ಹ್ಞೂ, ಹೌದು ಹೌದು ಮೇಡಮ್. ನಾನು ಟೆರೆಸ್ ಗಾರ್ಡನ್ ಮಾಡಿದ್ದೀನಿ.
ಗಾರ್ಡನ್ ಮಾಡಿದ್ದೀರಾ?
ಅದರಲ್ಲಿ ಏನು 120 ಥರ ಬೆಳೆದಿದ್ದೀನಿ ಮೇಡಮ್.
ಹ್ಞೂ ಹ್ಞೂ.
20 ಥರ ವೆರೈಟೀಸ್ ಇದೆ.
120 ವೆರೈಟಿಯ ಗಿಡಗಳ?
ಆ ಶ್ರೀಗಂಧದ್ದು ಇದೆ, ಆಮೇಲೆ ಬಿಲ್ವಪತ್ರೆ ಮರನೂ ಇದೆ, ತಾವರೆ ಹೂವು 2 ಕಲರ್ ಇದೆ.
ಹಾಂ ಹಾಂ. ಓಹೋ, ತುಂಬ ಹಾಗಾದ್ರೆ ಹೌದಾ? ಗಾರ್ಡನಿಂಗ್ ಅಂದರೆ ಇಷ್ಟನಾ?
ಹಾಂ, ತುಂಬ ಇಷ್ಟ ಮೇಡಮ್.
ಹೌದಾ? Okay okay. ಇದೇನಿದು ಎಲ್ಲ ಸಾಮಗ್ರಿಗಳು ಹಾಕ್ಕೊಂಡಿದ್ದೀರಾ?
ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ. ಸೊ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಷ್ಟೊಂದು ಗಿಡಗಳನ್ನು ಚೆನ್ನಾಗಿ ನೋಡ್ಕೋಬೇಕು ದಿನ 2 ಗಂಟೆ.
ಅದೇ 2 ಅವರ್ಸ್ ಆಗುತ್ತೆ ಮೇಡಮ್. ಅದು ಡೈಲಿ 2 ಅವರ್ಸ್ ಆಗುತ್ತೆ. ನೀರು ಕೊಡಿ ಮೇಡಮ್.
ಹ್ಞೂ ಹ್ಞೂ. ನೀವೇ ನೀರು ಹಾಕೋದು, ನೀವೇ ನೋಡ್ಕೊಳ್ಳೋದೆಲ್ಲ?
ಹಾಂ, ಎಲ್ಲ ನಾನೇ ಎಲ್ಲ ಮಾಡ್ತೀನಿ ಮೇಡಮ್. ಗೊಬ್ಬರ ಹಾಕೋದ್ರಿಂದ ಹಿಡಿದು ಎಲ್ಲ ನಾನೇ ಮಾಡ್ತೀನಿ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ. ಅಂದರೆ ಮನೇಲಿ ಇವಾಗ ಸೊಪ್ಪು ಬೇಕು ಅಂದರೆ ನೀವು ಅಲ್ಲೇ ಮೇಲ್ಗೋಗಿ ಗಾರ್ಡನ್ಗೆ ಹೋಗಿ ತೆಗೆದ್ರಾಯ್ತಲ್ವಾ? ಮಾರ್ಕೆಟಿಗೆ ಕ್ವಾಂಟಿಟಿ ಕಡಿಮೆ ಇರುತ್ತೆ ಅಷ್ಟೇ.
ಆ ರೊಟ್ಟಿಗೆ ಆಗುತ್ತಷ್ಟೇ, ಬೇರೆದಕ್ಕೆಲ್ಲ ಏನೂ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಒಂದು 3 ಥರ ಅದೇ ಕುಂಬಳಕಾಯಿ ಬೆಳೆದಿದ್ದೀನಿ.
ಹ್ಞೂ ಹ್ಞೂ. ಹೌದಾ?
ಹಾಂ ಹಾಂ, ತರಕಾರಿಗಳು.
ತರಕಾರಿಗಳು ಇನ್ನೇನು ಹಾಕಿದ್ದೀರಾ?
ಮತ್ತು ಇದು ಮಂಗಳೂರು ಬರುತ್ತೆ ಪೈರು, ಅದು ಬೆಳೆದಿದ್ದೀನಿ.
ಹ್ಞೂ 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 ಹ್ಞೂ.
ಟೊಮೆಟೊ
ಓಕೆ. ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಇದೆ ಮೇಡಮ್.
ಓಕೆ. ಅಂದರೆ ಅಟ್ಲೀಸ್ಟು ಸ್ವಲ್ಪ ಕ್ವಾಂಟಿಟಿಯಲ್ಲಿ.
3 ಥರ ಇದು ತಾವರೆ ಹೂವು ಬೆಳೆದಿದ್ದೀನಿ.
ಹಾಂ ಹಾಂ, ಅದು ಭಾರಿ ವಿಶೇಷನೇ. ಮತ್ತು ಎಷ್ಟೋ ಸತಿ ಹೊರಗಡೆ ಮಾರ್ಕೆಟಲ್ಲಿ ತರಕಾರಿ ತೊಗೊಳ್ಳುವಾಗ ನಮ್ಗೆ ಅನಿಸುತ್ತೆ, ಅಯ್ಯೋ ಅದಕ್ಕೇನೋ ಹಾಕಿರ್ತಾರೆ, ಕೆಮಿಕಲ್ಲು, ಫರ್ಟಿಲೈಸರ್ಸು ಏನೇನೋ ಹಾಕ್ಬಿಟ್ಟಿದ್ದಾರಲ್ಲ ಅಂತ.
ಹ್ಞೂ, ಹೌದು ಹೌದು.
ಈಗ ಅಟ್ಲೀಸ್ಟ್ ನಮಗೊಂದು ನೆಮ್ಮದಿ, ಅಪರೂಪಕ್ಕೆ ಒಂದು ನೀವು ಹಸಿ ಸಲಾಡ್ ಮಾಡ್ಬೋದು, ಆವಾಗ ಟೆನ್ಷನ್ ಇರಲ್ಲ ಅದಕ್ಕೇನು ಹಾಕಿರ್ತಾರೆ, ಮನೆಯಲ್ಲೇ ಬೆಳೆಯೋದ್ರಿಂದ ಅಲ್ವಾ?
ಹಾಂ, ಹೌದು ಹೌದು. ಹ್ಞೂ ಹ್ಞೂ, ಹೌದು, ಆರೋಗ್ಯಕ್ಕೂ ಒಳ್ಳೆಯದಿದು.
ಹ್ಞೂ ಹ್ಞೂ ಹ್ಞೂ. ಹೌದು, ಕರೆಕ್ಟು. ಇದಿವಾಗ ರೊಟ್ಟಿ ಮಾಡುವ ಹದನೇ ಮಾಡ್ಕೊಳ್ಳೋದಾ? ಅಂದರೆ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ.
ಹಾಂ, ಹೌದು ಹೌದು. ಹ್ಞೂ, ಅಕ್ಕಿ ರೊಟ್ಟಿ ಅದಕ್ಕೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಕಲಿಸ್ಕೋಬೇಕು.
ಹ್ಞೂ
ಹ್ಞೂ ಹ್ಞೂ. ಏನೇನು ಸೊಪ್ಪಿದು ಸಿಗುತ್ತೋ ಎಲ್ಲ ಹಾಕೊಂಡ್ಬಿಟ್ರು ಪರವಾಗಿಲ್ಲ ಅಲ್ವಾ?
ಹ್ಞೂ ಹ್ಞೂ, ಹೌದು ಹೌದು, ಎಲ್ಲ ಹಾಕ್ಕೋಬೋದು.
ಹ್ಞೂ ಹ್ಞೂ. ಕೆಲವರು ಆ ಸೊಪ್ಪೆ ಈ ಸೊಪ್ಪೆ ಅಂತಾರೆ, ನೀವು ಹೇಳ್ದಾಗೆ ಪ್ರತಿಯೊಂದು ಸೊಪ್ಪು ಒಳ್ಳೆಯದು ಅನ್ನೋದ್ರಿಂದ.
ಹ್ಞೂ, ಪ್ರತಿಯೊಂದು ಹಾಕೋದು ಒಳ್ಳೆಯದು ಮೇಡಮ್. ಅದು ಒಂದೆಲಗ ಅಂತೂ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ. ಹೌದು.
ಆಮೇಲೆ ಗಾಣಿಕೆ ಸೊಪ್ಪು ಅದು ಅಪರೂಪ, ಅದು ಮಾರ್ಕೆಟಲ್ಲಿ ಸಿಗಲ್ಲ ಇದೆಲ್ಲ.
ಹ್ಞೂ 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 ಗಾಣ್ಕೆ ಅಂತನಾ?
ನಾನು ಬೆಳೆದಿರೋದ್ರಿಂದ ಹಾಕಿದ್ದೀನಿ. ಹಾಂ, ಗಣಕೆ ಸೊಪ್ಪು ಅಂತ.
ಓಹೋ ಹೋ. ಹ್ಞೂ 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 ಹ್ಞೂ.
ಅದರಲ್ಲಿ ಎರಡು ಥರ ಇರುತ್ತೆ, ಕೆಂಪುದೊಂದು ಕಪ್ಪುದೊಂದು.
ಇಲ್ಲಿ ಮಾರ್ಕೆಟಲ್ಲಿ ಸಿಗೋದೇ ಇಲ್ವಾ?
ಅಪರೂಪ ಸಿಗೋದು, ಮಾರ್ಕೆಟಲ್ಲಿ ಸಿಗುತ್ತೆ, ಅದೇ ಕೇಳಬೇಕು ಅಷ್ಟೆ.
ಅಪರೂಪ. ಕರೆಕ್ಟು, ಹುಡ್ಕೊಂಡು ಹೋಗಬೇಕು.
ಹ್ಞೂ ಹಾಂ ಹೌದು.
ಅಟ್ಲೀಸ್ಟ್ ನೀವು ಬೆಳೆಸಿದ್ದೀರಲ್ಲ, ಅದು ತುಂಬ ಇದು ಇಷ್ಟು ಆ್ಯಕ್ಟಿವ್ ಆಗಿ ನೀವು ಈ ಏಜಲ್ಲಿ, ಎಷ್ಟು ಪ್ರಾಯ ಎಷ್ಟು ನಿಮಗೆ?
ಹ್ಞೂ ನನಗೆ 68 ಇಯರ್ಸ್ ಮೇಡಮ್.
68ರಲ್ಲಿ ಇಷ್ಟೆಲ್ಲ ನಿಮ್ಮನ್ನ ಏನು ಅಷ್ಟು ಎನರ್ಜಿ ಇದೆ ನಿಮಗೆ.
ಹಾಂ ಹೌದು ಹೌದು ಹೌದು. ನಾನು ಇದು ಮ್ಯಾರಥಾನ್ಗೆಲ್ಲ ಹೋಗ್ತೀನಿ ಮೇಡಮ್.
ಹ್ಞೂ. ಹೌದಾ? ಹಾಂ ಹಾಂ.
ಆಮೇಲೆ ಯೋಗ ಮಾಡ್ತೀನಿ, 1 ಅವರ್ ಯೋಗ ಮಾಡ್ತೀನಿ.
ಹ್ಞೂ ಹ್ಞೂ.
ಮ್ಯಾರಥಾನ್ ಹೋಗಿದ್ದೆವು ನನ್ನ ಇದು ಇದರಲ್ಲಿ ಒಂದು ಸಲ 8 ಕಿಲೋಮೀಟರ್ಸ್ ಹೋಗಿದ್ದೆ, ಇನ್ನೊಂದು ಸಲ ಇದು 5 ಕಿಲೋಮೀಟರ್ಸ್ ಹೋಗಿದ್ದೆ.
ಎಷ್ಟು ಕಿಲೋಮೀಟ್ರು? ಹ್ಞೂ ಹ್ಞೂ
ಆಗ ನಂದು ಫೋಟೋ ಇದರಲ್ಲಿ ಪ್ರಜಾವಾಣಿಲಿ ಬಂದಿದೆ ಮೇಡಮ್.
ಹ್ಞೂ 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 ಹ್ಞೂ. ಹೌದಾ?
ಹಾಂ, ಖುಷಿ ಆಯಿತು ನನಗೆ.
ಓಕೆ ಓಕೆ, ಭಾರಿ. ಅಫ್ಕೋರ್ಸ್ ನಿಮ್ಮನ್ನು ನೋಡಿ ನಮಗೆ ಖುಷಿ ಆಗ್ತಾದೆ. 68 ವರ್ಷದಲ್ಲಿ ಇಷ್ಟೆಲ್ಲ ಕೆಲವರು ಅಯ್ಯೋ ಏನೂ ಆಗಲ್ಲ ಅಂತಾರೆ.
ಹ್ಞೂ
ಸೊ ಏನು ಸೀಕ್ರೆಟ್ ಇದು ನಿಮ್ಮ ಈ ಆ್ಯಕ್ಟಿವ್ನೆಸ್ ಅನ್ನೋದು ಇದೆಯಲ್ಲ, ಇಷ್ಟೆಲ್ಲ ಚಟುವಟಿಕೆ ಇರೋದು?
ಹ್ಞೂ. ನಾನು ಸತ್ಸಂಗಕ್ಕೆ ಹೋಗ್ತೀನಿ ಮೇಡಮ್, ಮತ್ತು ಇದು ಕವನ ಬರಿತೀನಿ,
ಹ್ಞೂ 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 ಹ್ಞೂ. ಓಕೆ.
ಮತ್ತು ಇದು ಭಾಗವಹಿಸಿ ಇದು ನಾಟಕ, ಡ್ಯಾನ್ಸು, ಕೋಲಾಟ, ಅದರೆಲ್ಲ ಭಾಗವಹಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ. ಅದರಲ್ಲೆಲ್ಲ ಒಂಥರ ಚಟುವಟಿಕೆಗಳೆಲ್ಲ ತೊಡಗಿಸ್ಕೊಂಡ್ಬಿಟ್ಟಿದ್ದೀರಾ. ಓಕೆ.
ಹ್ಞೂ ಹಾಂ, ತೆಳುವಾಗಿ ತಟ್ಕೊಳ್ಳೋದು.
ಇದು ತೆಳುವಾಗಿ ತಟ್ಕೊಳ್ಳೋದಾ? ರೊಟ್ಟಿ ರೆಡಿ ಮಾಡ್ಕೊಳ್ಳೋದು. ಓಕೆ. ಈಗ ರೊಟ್ಟಿ ತಟ್ಕೊಂಡಿದ್ದೀರಾ, ಒಲೆ ಹಚ್ಕೊಂಡು ಕಾಯ್ತಾ ಇದೆ ಅಲ್ವಾ?
ಹಾಂ
ಸೊ ಇನ್ನು ರೊಟ್ಟಿ ಮಾಡೋದೇನಾ, ಕಾಯಿಸೋದೇನಾ?
ಹ್ಞೂ
ಸೊ ತಿಂಡಿ ಎಲ್ಲ ನೀವೇನಾ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋದು?
ಹಾಂ ಹೌದು ಮೇಡಮ್, ನಾನೇ.
ಹ್ಞೂ ಹ್ಞೂ ಹ್ಞೂ. ರೊಟ್ಟಿಗಳೆಲ್ಲ ಬೇರೆ ಬೇರೆ ತುಂಬ ಮಾಡ್ತೀರಾ?
ಹಾಂ, ತುಂಬ ವೆರೈಟೀಸ್ ಇದೆ ಮೇಡಮ್.
ಹ್ಞೂ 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 ಹ್ಞೂ. ಯಾವ್ದು ಮಾಡ್ತೀರಾ? ಇನ್ಯಾವ ರೊಟ್ಟಿ ಮಾಡ್ತೀರಾ?
ಬೇಯಿಸಿದ ರೊಟ್ಟಿ, ಮತ್ತು ಗಟ್ಟಿ ರೊಟ್ಟಿ,
ಹ್ಞೂ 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 ಹ್ಞೂ
ಇದು ಮತ್ತು ಕಾಳುಗಳೆಲ್ಲ ಹಾಕಿ, ಈಗ ಸಿರಿಧಾನ್ಯ ಬರುತ್ತಲ್ಲ ಮೇಡಮ್, ಅದನ್ನೆಲ್ಲ ಮಿಷಿನ್ಗೆ ಹಾಕಿಬಿಟ್ಟು ಅದು ಬೇರೆ ಮಾಡ್ತೀನಿ ಮೇಡಮ್, ಸಿರಿಧಾನ್ಯದ್ದು ರೊಟ್ಟಿ ಅಂತ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಸಿರಿಧಾನ್ಯ ತುಂಬ ಉಪಯೋಗಿಸ್ತೀರಾ?
ಹ್ಞೂ ಹೌದು.
ಹ್ಞೂ ಹ್ಞೂ ಹ್ಞೂ. ಸೊ ಇವಾಗ ತುಂಬ ನೀವು ಆಲ್ರೆಡಿ ಹೇಳಿದಾಗೆ ತುಂಬ ಆ್ಯಕ್ಟಿವ್ ಆಗಿ ಮ್ಯಾರಥಾನು ಅದು ಇದು ಹೀಗೆ ಎಲ್ಲ ತುಂಬ ಅದರಲ್ಲಿ, ಆಮೇಲೆ ಏನದು ಹಾಡು ಹೇಳ್ತೀನಿ ಅಂತ ಹೇಳಿದ್ರಿ.
ಹಾಂ ಹೌದು. ಇದು ಪ್ರೈಸಸ್ ಎಲ್ಲ ಬಂದಿದೆ ಮೇಡಮ್ ನನಗೆ.
ಹೌದಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಸೊ ವಚನ ಎಲ್ಲ ಹೇಳಿ ಅಭ್ಯಾಸ ಇದೆಯಾ, ಹೇಳ್ತೀರಾ?
ಹಾಂ, ವಚನ ಹಾಂ ಹೇಳ್ತೀನಿ ಮೇಡಮ್.
ಹೌದಾ?
ಹ್ಞೂ ಹಾಂ.
ಓಕೆ, ಹಾಗಾದರೆ ನಮಗೋಸ್ಕರ ಒಂದು ವಚನ ಹೇಳಿ ಅಮ್ಮ.
ಜಗವಸುತ್ತಿರುವುದು ನಿನ್ನ ಮಾಯೆ, ಜಗವಸುತ್ತಿರುವುದು ನಿನ್ನ ಮಾಯೆ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡಯ್ಯ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡಯ್ಯ, ಜಗವಸುತ್ತಿರುವುದು ನಿನ್ನ ಮಾಯೆ, ಜಗಕ್ಕೆ ಬಲ್ಲಿದ ನೀನು ನಿನಗೆ ಬಲ್ಲಿದ ನಾನು, ಜಗಕ್ಕೆ ಬಲ್ಲಿದ ನೀನು ನಿನಗೆ ಬಲ್ಲಿದ ನಾನು, ಜಗವು ನಿನ್ನೊಳಗೆ ನೀನು ನನ್ನೊಳಗೆ, ಜಗವು ನಿನ್ನೊಳಗೆ ನೀನು ಎನ್ನೊಳಗೆ, ಕರಿಯೋ ಕನ್ನಡಿಯೋಳು ಅಡಗಿರುವಂತೆ, ಕರಿಯೋ ಕನ್ನಡಿಯೋಳು ಅಡಗಿರುವಂತೆ, ಎನ್ನಳೊಡಗಿದೆ ಕೂಡಲ ಸಂಗಮ ದೇವ, ಎನ್ನೊಳಡಗಿದೆ ಕೂಡಲ ಸಂಗಮ ದೇವ, ಜಗವಸುತ್ತಿರುವುದು ನಿನ್ನ ಮಾಯೆ, ಜಗವಸುತ್ತಿರುವುದು ನಿನ್ನ ಮಾಯೆ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡಯ್ಯ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡಯ್ಯ, ಜಗವಸುತ್ತಿರುವುದು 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 ನಿನ್ನ ಮಾಯೆ.
ತುಂಬ ಸೊಗಸಾಗಿ ವಚನ ಹೇಳಿದ್ದೀರಾ, ತುಂಬ ಚೆನ್ನಾಗಿದೆ ರಾಗ. ನೀವು ಅಭ್ಯಾಸ ಇದೆ ಅಂತ ಗೊತ್ತಾಗತ್ತೆ. ಬೆಂದಿದ್ಯಾ?
ಹಾಂ, ಆಗಿದೆ ಮೇಡಮ್, ಕೊಡಿ.
ಓಕೆ. ಹ್ಞೂ ಹ್ಞೂ. ಚೆನ್ನಾಗಿ ಸೊಪ್ಪುಗಳೆಲ್ಲ ಚೆನ್ನಾಗಿ ಬೇಯಬೇಕಲ್ವಾ, ಹಾಗಾಗಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ.
ಹಾಂ ಹ್ಞೂ
ಹ್ಞೂ ಹ್ಞೂ. ಇನ್ನೊಂದು ಹಾಕ್ಕೊಂಡ್ಬಿಡ್ತೀರಾ?
ಹಾಂ, ಇನ್ನೊಂದು ಹಾಕಿ.
ಹ್ಞೂ ಹ್ಞೂ. ಅದನ್ನು ಎರಡು ಕಡೆ ಚೆನ್ನಾಗಿ ಬೇಯಬೇಕಲ್ವಾ?
ಹ್ಞೂ
ಹ್ಞೂ ಹ್ಞೂ. ಆಯಿತಾ ಇವಾಗ ಇದು?
ಹಾಂ, ಆಯಿತು ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ಪ್ಲೇಟ್ ಕೊಡಿ ಮೇಡಮ್.
ಓಕೆ ಓಕೆ
ಸರ್ವಿಂಗ್ ಪ್ಲೇಟ್ ಕೊಡಿ ಮೇಡಮ್.
ಓಕೆ. ಸೊ ಇದು ಆಲ್ರೆಡಿ ನೀವು ರೆಡಿ ಮಾಡಿ ಇಟ್ಟಿದ್ದೀರಾ, ಏನದು ಕಡಲೆಬೇಳೆಯ ಪಾಯಸ ಅಲ್ವಾ?
ಹಾಂ, ಕಡಲೆಬೇಳೆ ಪಾಯಸ, ಮಸಾಲೆ ರೊಟ್ಟಿ.
ಹ್ಞೂ, ಬಿಸಿ ಇತ್ತು. ಹ್ಞೂ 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 ಹ್ಞೂ. ಸೊ ಮಸಾಲೆ ರೊಟ್ಟಿ ರೆಡಿ ಇದೆ.
ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನೋದು ಮೇಡಮ್. ತುಪ್ಪ ಕೊಡಿ.
ಹಾಂ ಹಾಂ, ತುಪ್ಪನೂ ರೆಡಿ ಮಾಡಿಟ್ಟಿದ್ದೀರಾ.
ಹಾಂ,
ಬೇರೆ ಏನು ಬೇಡವಾ ಅದಕ್ಕೆ? ಚಟ್ನಿ, ಮೊಸರು ಅದು ಇದು ಏನು ಬೇಡವಾ?
ಇದಕ್ಕೆ ಇನ್ನು ಸೊಪ್ಪೆಲ್ಲ ಹಾಕಿರ್ತೀವಲ್ಲ ಮೇಡಮ್, ಏನು ಬೇಕಾಗಲ್ಲ, ಇದು ತುಪ್ಪದಲ್ಲೇ ತಿನ್ಬೋದು.
ಹ್ಞೂ ಹ್ಞೂ.
ಹ್ಞೂ
ಓಕೆ ಓಕೆ, ಸರಿ ಸರಿ. ಸೊ ಒಂದು ಸತಿ ವಿಭೂತಿ ಹಾಕಿಬಿಡೋಣ, ಆಹಾರ ಪ್ರಸಾದ ಆಗುತ್ತೆ.
ಹಾಂ,
ಓಕೆ.
ಕಡಲೆಬೇಳೆ ಪಾಯಸ, ಮಸಾಲೆ ರೊಟ್ಟಿ, ಎಲ್ಲ ಸೊಪ್ಪುಗಳು ಹಾಕಿ ಮಾಡಿರೋದು ಮಸಾಲೆ ರೊಟ್ಟಿ.
ಹ್ಞೂ ಹ್ಞೂ. ಓಕೆ, ಸರಿ. ಓಕೆ, ಸೊ ಫಸ್ಟ್ ಯಾವುದು, ಮಸಾಲೆ ರೊಟ್ಟಿನ ಅಥವಾ ಪಾಯಸನ ಟೇಸ್ಟ್ ಮಾಡೋದು?
ಫಸ್ಟು ಪಾಯಸ ತಿನ್ನಿ ಮೇಡಮ್, ಆಮೇಲೆ ಖಾರ ತಿನ್ನಿ, ರೊಟ್ಟಿ ತಿನ್ನಿ ಆಮೇಲೆ.
ಹೌದಾ, ಇದು ಬಿಸಿ ಬಿಸಿದೆ. ಓಕೆ, ಸರಿ ಸರಿ. ಹ್ಞೂ ಹ್ಞೂ.
ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಹದ ಇದೆ, ತುಂಬ ಸಿಹಿ ಇಲ್ಲ. ಮತ್ತು ಕಡಲೆಬೇಳೆ ಪಾಯಸ ಅಂದರೆ ಬರೀ ಕಡಲೆಬೇಳೆ ಹಾಕೋದು ನಾನು ಟೇಸ್ಟ್ ಮಾಡಿದ್ದೀನಿ. ಇದಕ್ಕೆ ಗಸಗಸೆ ಎಲ್ಲ ಹಾಕಿದ್ದೀರಲ್ಲ, ತೆಂಗಿನಕಾಯಿ ಫ್ಲೇವರು ಎಲ್ಲ ತುಂಬ ರುಚಿಯಾಗಿದೆ. ತುಂಬ ಸಿಹಿನೂ ಇಲ್ಲ, ತುಂಬ ಟೇಸ್ಟ್ ಆಗಿದೆ.
ಅದೆಲ್ಲ ಹಾಕಿದ್ರೆ ತುಂಬ ರುಚಿ.
ಏನದು ಎಲ್ಲರೂ ಮನೇಲಿ ಮಾಡಿಕೊಂಡು ಅಪರೂಪಕ್ಕೆ ಮಾಡ್ಕೊಂಡು ಈ ಥರ ಸಿಹಿ ಸಿಹಿ ತಿಂತಾ ಇದ್ದರೆ ರೆಡಿಮೇಡ್ ಇದು ಯಾವ ಸ್ವೀಟು ಬೇಡ, ತುಂಬ ಚೆನ್ನಾಗಿದೆ. ಇದು ಮಸಾಲೆ ರೊಟ್ಟಿ ಅನ್ನೋದಕ್ಕಿಂತ ನನಗನ್ಸುತ್ತೆ ಸೊಪ್ಪಿನ ರೊಟ್ಟಿ ಅಂದ್ಬಿಡ್ಬೋದು, ಅಷ್ಟೊಂದು ಏನದು ವಿವಿಧ ತರಾವರಿ ಹಾಕ್ಬಿಟ್ಟಿದ್ದೀರಾ. ಈ ಥರ ಇಷ್ಟೊಂದು ಸೊಪ್ಪು ಹಾಕಿದ್ದು ಇದಂತೂ ನಾನು ತಿಂದೇ ಇಲ್ಲ. ತುಪ್ಪ ಹಾಕ್ಕೊಳ್ಳೇಬೇಕು. ಯಾವುದೋ ಒಂದೆರಡು ಸೊಪ್ಪು ಹಾಕ್ಕೊಂಡು ಟೇಸ್ಟ್ ಮಾಡಿದ್ದೀನಿ, ತುಂಬ ರುಚಿಯಾಗಿದೆ. ಮಕ್ಕಳಿಗೆ ಇದನ್ನು ಮಾಡಿಕೊಟ್ಬಿಟ್ರೆ ಬೇರೆ ಅದು ವಿಟಮಿನು ಇದು ಇದು ಏನೇನೋ ಪುಡಿ ಗಿಡಿ ಅದೆಲ್ಲ ಕೊಡೋದೇ ಬೇಡ. ಎಲ್ಲರೂ ದೊಡ್ಡವರು, ಏಜಾದವರು ಎಲ್ರಿಗೂ ಒಳ್ಳೆ ಪೌಷ್ಟಿಕತೆ ಇದೆ, ಆಮೇಲೆ ರುಚಿ ಕೂಡ ಇದೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ ಎರಡೂ ತಿಂಡಿಗಳನ್ನು. ಸೊ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಮೇಡಮ್. ನನಗೂ ನಿಮ್ಮ BASAVA TV ಅವಕಾಶ ಕೊಟ್ಟಿದ್ದಕ್ಕೆ, ನನಗೆ ಬರೋ ತಿಂಡಿ ಮಾಡಿಕೊಟ್ಟಿದ್ದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks madam. ಧನ್ಯವಾದಗಳು.
ಕಡಲೆಬೇಳೆ ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಕಡಲೆಬೇಳೆ, ಗಸಗಸೆ, ತೆಂಗಿನಕಾಯಿ ತುರಿ, ಬೆಲ್ಲ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ತುಪ್ಪ, ರವೆ. ಕಡಲೆಬೇಳೆ ಪಾಯಸ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಡಲೆಬೇಳೆಯನ್ನು ಬೇಯಿಸಲು ಇಡಿ. ನಂತರ ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಏಲಕ್ಕಿ, ಬಾದಾಮಿ, ಗಸಗಸೆ, ಬೆಲ್ಲವನ್ನು ಹಾಕಿ ನುಣ್ಣಗೆ ರುಬ್ಬಿಕೊಂಡು ನಂತರ ಕುದಿಯುತ್ತಿರುವ ಪಾತ್ರೆಗೆ ಸ್ವಲ್ಪ ರವೆ, ರುಬ್ಬಿಕೊಂಡ ಮಿಶ್ರಣವನ್ನು ಬೆರೆಸಿ. ನಂತರ ತುಪ್ಪದಲ್ಲಿ ಹುರಿದ ದ್ರಾಕ್ಷಿ, ಗೋಡಂಬಿಯನ್ನು ಮಿಶ್ರಣ ಮಾಡಿದರೆ ಸಿಹಿ ಸಿಹಿಯಾದ ಕಡಲೆಬೇಳೆ ಪಾಯಸ ಸವಿಯಲು ಸಿದ್ಧ. ಮಸಾಲಾ ರೊಟ್ಟಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬಸಳೆ ಸೊಪ್ಪು, ಒಂದೆಲಗ, 3 ರೀತಿಯ ದಂಟಿನ ಸೊಪ್ಪು, ಹುಳಿ ಸೊಪ್ಪು, ಈರುಳ್ಳಿ, ತೆಂಗಿನಕಾಯಿ ತುರಿ, ಅಕ್ಕಿ ಹಿಟ್ಟು, ಕಡಲೆಬೇಳೆ, ಜೀರಿಗೆ ಪುಡಿ. ಮಸಾಲ ರೊಟ್ಟಿ ಮಾಡುವ ವಿಧಾನ: ಮೊದಲು ಒಂದು ಬೌಲ್ಗೆ ಅಕ್ಕಿ ಹಿಟ್ಟು, ಎಲ್ಲ ಸೊಪ್ಪನ್ನು ಚೆನ್ನಾಗಿ ತೊಳೆದಿಟ್ಟುಕೊಂಡು ಚಿಕ್ಕದಾಗಿ ಹೆಚ್ಚಿ ಅದಕ್ಕೆ ಹಾಕಿ. ನಂತರ ಕಡಲೆಬೇಳೆ, ಈರುಳ್ಳಿ, ಜೀರಿಗೆ ಪುಡಿ 1 ಚಮಚ, ಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಸೇರಿಸಿ ಚೆನ್ನಾಗಿ ಕಲಸಿಟ್ಟುಕೊಳ್ಳಿ. ಕಲಸಿದ ಹಿಟ್ಟನ್ನು ಉಂಡೆಯನ್ನು ಮಾಡಿಕೊಂಡು ರೊಟ್ಟಿ ತಟ್ಟಿ ಕಾದ ಹೆಂಚಿನ ಮೇಲೆ ಎರಡೂ ಬದಿ ಚೆನ್ನಾಗಿ ಬೇಯಿಸಿದರೆ ಬಿಸಿ ಬಿಸಿಯಾದ ಆರೋಗ್ಯಕರವಾದ ಮಸಾಲ ರೊಟ್ಟಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.